ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊನ್ನೆ ನನಗೆ ಕೆಮ್ಮು ನೆಗಡಿ ಬಂದಾಗ ಡಾಕ್ಟ್ರ್ ಬಳಿ ಔಷಧಿಗೆ ಅಂತ ಹೋಗಿದ್ದೆ. ಆಗ ಡಾಕ್ಟ್ರು ಬರೆದಂಥ ಔಷಧಿಯನ್ನು ತರಲು ಫಾರ್ಮಸಿಗೆ ಹೋದಾಗ ಅವರೆಷ್ಟು ಸರಾಗವಾಗಿ ಅದನ್ನು ಅರ್ಥ ಮಾಡಿಕೊಂಡು ಔಷಧಿ ಕೊಟ್ಬಿಟ್ರು ನೋಡಿ. ಈ ಡಾಕ್ಟ್ರ್ ಚೀಟಿಯನ್ನು ಓದಲು ಎಷ್ಟೋ ಸರಿ ನಾನು ಟ್ರೈ ಮಾಡಿದ್ದೀನಿ, ಅದನ್ನು ಓದೋದಕ್ಕೆ ಆಗೋದಿಲ್ಲ. ಅವ್ರ ಕೈ ಬರಹ ಅಥವಾ ಹ್ಯಾಂಡ್ ರೈಟಿಂಗ್ ಆಗಿರುತ್ತೆ. ಕೈ ಬರಹ ಹ್ಯಾಂಡ್ ರೈಟಿಂಗು ಅವ್ರದ್ದು ಯಾಕೆ ಆಗಿರುತ್ತೆ ಅಂತ ನನಗೆ ಯಾವಾಗಲೂ ಪ್ರಶ್ನೆ ಇದೆ. ಕೆಲವೊಂದು ಸರಿ ನಾನು ಅದ್ರ ಬಗ್ಗೆ ಗೂಗಲ್ ಸಹ ಮಾಡಿ ನೋಡಿದ್ದೀನಿ. ಆಗ ಅದು ಹೇಳುತ್ತೆ, ಡಾಕ್ಟ್ರುಗಳಿಗೆ ಕಡಿಮೆ ಸಮಯ ಇರುತ್ತೆ, ಪೇಷಂಟ್ಗಳ ಎಲ್ಲ ಮಾಹಿತಿಗಳನ್ನು ಆ ಕಡಿಮೆ ಸಮಯದಲ್ಲಿ ಬರಿಬೇಕಾಗಿರುತ್ತೆ. ಅದಕ್ಕೆ ಅವರು ಕೈ ಬರಹ ಅಥವಾ ಹ್ಯಾಂಡ್ ರೈಟಿಂಗ್ಗೆ ಹೆಚ್ಚಿನ ಮಹತ್ವ ಕೊಡ್ದಿರ ಅವರು ಇನ್ಫಾರ್ಮೇಷನ್ಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಬರೀತಾರೆ ಅಂತ. ಇದರಲ್ಲೆಲ್ಲ ಬಹಳ ಸುಂದರವಾಗಿರುವಂಥ kannada ದ ಬಗ್ಗೆ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. kannada ಹ್ಯಾಂಡ್ ರೈಟಿಂಗ್ ಅಥವಾ ಕೈ ಬರಹ ತುಂಬ ಸುಂದರವಾಗಿರುತ್ತೆ ನೋಡಿ. ಅದು ಗುಂಡಗೆ ಮುತ್ತಿನಂತೆ ನೋಡೋಕೆ ಎಷ್ಟೊಂದು ಚೆನ್ನಾಗಿರುತ್ತೆ. ಹಾಗಂತಲ್ಲ, ಇಂಗ್ಲೀಷ್ ಆಗಲಿ ಹಿಂದಿ ಆಗಲಿ ಯಾವುದೇ ಕೈ ಬರಹ ಅಥವಾ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರೆದ್ರೆ ಅದನ್ನು ನೋಡೋದು ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಸರಿ ನಮ್ಮ ವ್ಯಕ್ತಿತ್ವವನ್ನು ಸಹ ಅದು ತೋರಿಸುತ್ತೆ ಅಂತ ಹೇಳ್ತಾರೆ. ಅಂಗಡಿಗಳ ಮೇಲೆ ಬರೆದಿರುವಂಥ ಅಕ್ಷರಗಳನ್ನ ನೋಡಿದ್ದೀರಾ, ಅದರ ಹೆಸರುಗಳನ್ನ, ಅದನ್ನು ಸೈನ್ ಬೋರ್ಡ್ ಅಂತ ಕರೀತಾರೆ. ಅದನ್ನು ಬರೆದಂಥ ಆರ್ಟಿಸ್ಟ್ಗಳು ಸಮಯವನ್ನು ಲೆಕ್ಕಿಸದೆ ಅಂದವಾಗಿರೋ ಅಕ್ಷರಗಳನ್ನ ಮೂಡಿಸಿರ್ತಾರೆ. ಅದನ್ನು ನೋಡೋದಕ್ಕೆ ಚೆಂದವಾಗಿರುತ್ತೆ. ಮತ್ತು ಒಂದು ಬೋರ್ಡು ಇನ್ನೊಂದು ಬೋರ್ಡ್ ಥರ ಇರೋದಿಲ್ಲ ನೋಡಿ. ಅಕ್ಷರಗಳು ಸ್ಟೈಲ್ಗಳನ್ನ ಬೇರೆ ಬೇರೆ ಆಗಿ ಬರೆದಿರ್ತಾರೆ. ಅದನ್ನು ನಾವು ಕ್ಯಾಲಿಗ್ರಫಿಕ್ ಅಂತ ಕರಿತೀವಿ. ಈ kannada ದಲ್ಲೂ ಕ್ಯಾಲಿಗ್ರಫಿಕ್ ಹ್ಯಾಂಡ್ ರೈಟಿಂಗ್ ಇದೆ ಗೊತ್ತಾ ನಿಮಗೆ? ನಾವು ಸಣ್ಣವರಾಗಿದ್ದಾಗ ನಮ್ಮ ಮೇಷ್ಟ್ರುಗಳು ಗೇಲಿ ಮಾಡ್ತಾ ಇದ್ದಿದ್ದು ನಮ್ಮ ಕೈ ಬರಹನ ನೋಡಿ, ಅದು ನನಗೆ ಈಗಲೂ ನೆನಪಿದೆ. ನೇರವಾಗಿ ಬರೀದೇ ಇದ್ದರೆ ಇದೇನಿದು ನಿನ್ನ ಕೈ ಬರಹ ಬಾಂಬೆಯಿಂದ ಡೆಲ್ಲಿಗೆ ಹೋಗಿದೆ ಅಂತ ಹೇಳ್ತಾ ಇದ್ರು. ನಮ್ಮ ಒತ್ತಕ್ಷರಗಳನ್ನ ನೋಡಿ ಕೊಕ್ಕರೆ ಕಾಲುಗಳು ಅಂತನೂ, ಮತ್ತು ನಮ್ಮ ಹ್ಯಾಂಡ್ ರೈಟಿಂಗ್ ನೋಡಿ ಅಥವಾ ನಮ್ಮ ಕೈ ಬರಹ ನೋಡಿ ಚಕ್ಲಿ ಥರ ಬರೀತೀಯ ಅಂತಲೂ ಕಮೆಂಟ್ಸ್ ಹೊಡಿತಾ ಇದ್ರು. ಹಾಗಿದ್ರೆ ನಿಮಗೂ ಇದೇ ಥರದ ಅನುಭವ ಆಗಿದ್ದರೆ ನಿಮ್ಮ ಟೀಚರ್ ಕೊಟ್ಟಂಥ ಕಮೆಂಟ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಓಕೆನಾ? ಹಾಗಿದ್ರೆ ಕೈ ಬರಹ ಹೇಗಿರಬೇಕು? ಅಕ್ಷರಗಳು ತೀರಾ ಚಿಕ್ಕದಾಗಿರಬಾರ್ದು, ಕಣ್ಣಿಗೆ ಕಾಣುವಂತೆ ಇರಬೇಕು. ಚಿಟ್ ಮಾಡದೆ ಅಕ್ಷರಗಳನ್ನ ಬರೀಬೇಕು, ತಪ್ಪಾಗಿ ಒತ್ತಕ್ಷರಗಳನ್ನ ಬರೀಬಾರ್ದು, ಮತ್ತು ಅಕ್ಷರಗಳನ್ನು ಸಹ ತಪ್ಪಾಗಿ ಬರೆಯಬಾರದು. ಉದಾಹರಣೆಗೆ ಓ ಮತ್ತು ಬಾ ನೋಡಿ, ಅದರಲ್ಲಿ ವ್ಯತ್ಯಾಸ ಇದೆ ಬರೆಯೋದು, ಅದು ನಮಗೆ ಗೊತ್ತಿರಬೇಕು. ಅಕ್ಷರಗಳು ಕರೆಕ್ಟಾಗಿ ಬರೀಬೇಕು. ಅಕ್ಷರಗಳ ಸೈಜ್ ಅಥವಾ ಗಾತ್ರ ಒಂದೇ ಥರ ಇರಬೇಕು, ಒಂದು ಚಿಕ್ಕದು ಒಂದು ದೊಡ್ಡದು ಹೀಗಿರಬಾರ್ದು. ಅಕ್ಷರ ಅಕ್ಷರ ಮಧ್ಯದಲ್ಲಿ ಗ್ಯಾಪ್ ಇದೆಯಲ್ಲ, ಅದನ್ನು ಯಾವಾಗೂ ಮೇಂಟೈನ್ ಮಾಡಬೇಕು. ನಾವು ಇಂಗ್ಲೀಷಲ್ಲಾದರೆ ಜಾಯಿಂಟ್ ಹ್ಯಾಂಡ್ ರೈಟಿಂಗಲ್ಲಿ ಬರಿತೀವಿ, ಎರಡೆರಡು ಅಕ್ಷರಗಳನ್ನ ಸೇರಿಸಿ ಬರಿತೀವಿ. ಬಟ್ ನಮ್ಮ kannada ದಲ್ಲಿ ಜಾಯಿಂಟ್ ಹ್ಯಾಂಡ್ ರೈಟಿಂಗ್ ಇಲ್ಲ ಕಣ್ರಿ. ಅಕ್ಷರ ಅಕ್ಷರ ಮಧ್ಯದಲ್ಲಿ ಒಂದು ಗ್ಯಾಪ್ ಇದ್ದೇ ಇದೆ. ಈ ಪದ ಪದಗಳ ಮಧ್ಯದಲ್ಲೂ ಒಂದು ಗ್ಯಾಪ್ ಅಂತ ಇರುತ್ತೆ, ಅದನ್ನು ನಾವು ಮೇಂಟೈನ್ ಮಾಡಬೇಕು. ಸಾಲುಗಳ ನಡುವೆನೂ ಸಹ ಗ್ಯಾಪ್ಗಳಿರುತ್ತೆ, ಆಯಿತಾ? ನಾವು ಬಿಳಿ ಹಾಳೆ ಮೇಲೆ ಬರೆದಾಗ ಎರಡು ಸಾಲುಗಳ ಮಧ್ಯದಲ್ಲಿ ಗ್ಯಾಪ್ ಅಂತರವನ್ನು ನಾವು ನೋಡ್ಕೊಳ್ತಾ ಹೋಗಬೇಕು. ಒಂದು ಒಳ್ಳೆಯ ಕೈಬರಹ ಒಂದು ಪದ ಪದ ಅಥವಾ ಅಕ್ಷರ ಅಕ್ಷರ ಮಧ್ಯದಲ್ಲಿರುವ ಗ್ಯಾಪ್ನ ಸಮನಾಗಿ ಮೇಂಟೈನ್ ಮಾಡೋದ್ರಲ್ಲಿ ಇರುತ್ತೆ.
ಸ್ಲ್ಯಾಂಟ್ ಹ್ಯಾಂಡ್ ರೈಟಿಂಗ್ ಅನ್ನೋದು ಇಂಗ್ಲೀಷ್ನಲ್ಲಿ ನಾವು ನೋಡ್ತೀವಲ್ಲ, ಅದು kannada ದಲ್ಲಿ ಇಲ್ಲ ನಮಗೆ, ಆಯಿತಾ? ನಾವು kannada ದಲ್ಲಿ ಅದನ್ನು ಓರೆ ಮಾಡಿ ಎಡಕ್ಕೆ ಅಥವಾ ಬಲಕ್ಕೆ ಅಕ್ಷರಗಳನ್ನ ಬಾಗಿಸಿ ಬರೀಬಾರ್ದು. ಯಾವಾಗಲೂ ನಾವು ಅಕ್ಷರಗಳನ್ನ ನೇರವಾಗಿ ಬರೀಬೇಕು. ಮತ್ತು ಸ್ಪೀಡ್ ಆಫ್ the writing ಅಂದರೆ ನಾವು ಯಾವ ಸ್ಪೀಡಲ್ಲಿ ಬರೀತೀವೋ ಅಕ್ಷರಗಳನ್ನ ಅದನ್ನು ನಾವು ಮೇಂಟೈನ್ ಮಾಡಬೇಕಾಗತ್ತೆ. ನಮ್ಮ ಸ್ಪೀಡ್ ಬದಲಾದಂಗೆ ನಮ್ಮ ಹ್ಯಾಂಡ್ ರೈಟಿಂಗ್ ಬದಲಾಗೋ ಚಾನ್ಸಸ್ ಇರುತ್ತೆ. ಹೀಗಾಗಿ ನಾವು ಸ್ಪೀಡನ್ನ ಯಾವಾಗಲೂ ಮೇಂಟೈನ್ ಮಾಡಬೇಕು. ಮತ್ತು ಕೆಲವೊಬ್ಬರಲ್ಲೊಂದು ಹ್ಯಾಬಿಟ್ ಇರುತ್ತೆ ನೋಡಿ, ಏನಂತ ಹೇಳಿದ್ರೆ ಪೇಪರ್ ಮೇಲೆ ಒತ್ತಿ ಒತ್ತಿ ಬರೀತಾ ಇರ್ತಾರೆ. ಅದು ಇಂಪ್ರೆಷನ್ ಕ್ರಿಯೇಟ್ ಮಾಡಿಬಿಡುತ್ತೆ ಇನ್ನೊಂದು ಕಡೆಗೆ, ಪೇಜಿನ ಅಥವಾ ಹಾಳೆಯ ಇನ್ನೊಂದು ಕಡೆಗೆ ಇಂಪ್ರೆಷನ್ನೇ ಕ್ರಿಯೇಟ್ ಮಾಡಿಬಿಡುತ್ತೆ. ಹಾಗೆ ಬರೆಯೋದು ಆ ಪೇಜಿನ ಅಂದವನ್ನು ಕೆಡಿಸುತ್ತೆ. ಹಾಗಾಗಿ ಅತಿಯಾಗಿ ಒತ್ತಿ ಬರೀಬಾರ್ದು, ಒಳ್ಳೆ ಪೆನ್ನನ್ನು ಉಪಯೋಗಿಸ್ಕೊಂಡು ನೀಟಾಗಿ ಬರಿಬೇಕಾಗತ್ತೆ. ನಿಮಗೊಂದು ಗೊತ್ತಿರಲಿ, ನಾವು ಉಪಯೋಗಿಸೋ ಪೆನ್ನು ಸಹ ನಮ್ಮ ಹ್ಯಾಂಡ್ ರೈಟಿಂಗ್ನ ಚೇಂಜ್ ಮಾಡುತ್ತೆ. ಹಾಗಾಗಿ ಪೆನ್ನನ್ನು ಆಯ್ಕೆ ಕೂಡ ಬಹಳ ಮುಖ್ಯವಾಗಿರುತ್ತೆ. ಪೆನ್ಗಳಲ್ಲಿ ಇಂಕ್ ಪೆನ್, ಡಾಟ್ ಪೆನ್ ಅಂತೆಲ್ಲ ಬರುತ್ತೆ. ಇಂಕ್ ಪೆನ್ಗಳು ನಾವು ಬರೆಯುವಂಥ ಅಕ್ಷರಗಳ ಸ್ಪೀಡ್ನ ಮೇಂಟೈನ್ ಮಾಡೋಕ್ಕೆ ಬಹಳ ಉಪಯುಕ್ತವಾಗಿರುತ್ತೆ ಅಂತ ಹೇಳ್ತಾರೆ. ಮತ್ತು ಕೊನೆಯದಾಗಿ ನೀವು ಬರೆದಂತಹ ಅಕ್ಷರಗಳು ಬೇರೆಯವರು ಓದೋ ಥರ ಇರಬೇಕು, ಆಯಿತಾ? ನೀವು ಬರೆದಂಥ ಅಕ್ಷರಗಳು ಬೇರೆಯವರು ಓದೋ ಥರ ಇರಬೇಕು. ಬರೀ ನೀವು ಬರೆದಿದ್ದು ನೀವೇ ಓದೋ ಥರ ಇದ್ದರೆ ಅದು ಸರಿ ಹೋಗೋದಿಲ್ಲ. ಇದಾಗಿತ್ತು ಕೈಬರಹ ಅಥವಾ ಹ್ಯಾಂಡ್ ರೈಟಿಂಗ್ ಬಗ್ಗೆ ಒಂದು ಕಿರುಪರಿಚಯ. Thanks for watching.